ಅಮೆರಿಕ ಅಧ್ಯಕ್ಷ Donald Trump ಅವರ ಇತ್ತೀಚಿನ ಹೇಳಿಕೆಯೊಂದು ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಪ್ರಧಾನಿ ಮೋದಿ ರಷ್ಯಾದಿಂದ ತೈಲ ಖರೀದಿ ನಿಲ್ಲಿಸುವ ಭರವಸೆ ನೀಡಿದ್ದಾರೆ ಎಂಬ ಅವರ ಹೇಳಿಕೆ ಹಲವು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಇದು ನಿಜಾನಾ? ಅಮೆರಿಕದ ಒತ್ತಡ ಭಾರತದ ಮೇಲೆ ಪರಿಣಾಮ ಬೀರ್ತಾ ಇದೆಯಾ? ಭಾರತ ನಿಜವಾಗಿಯೂ ರಷ್ಯಾದ ತೈಲ ಖರೀದಿಯನ್ನ ನಿಲ್ಲಿಸಲಿದೆಯಾ? ರಿಲಯನ್ಸ್ನ ತೈಲ ಖರೀದಿ ಮಾದರಿ ಬದಲಾಗ್ತಾ ಇದೆಯಾ? ಮಧ್ಯಪ್ರಾಚ್ಯದಿಂದ ತೈಲ ಆಮದು ಹೆಚ್ಚಳದ ಹಿಂದಿನ ರಾಜಕೀಯ ಏನು? ಭಾರತದ ಅತಿದೊಡ್ಡ ಖಾಸಗಿ ರಿಫೈನರಿ ಕಂಪನಿಯಾದ ರಿಲಯನ್ಸ್ ಇಂಡಸ್ಟ್ರೀಸ್ ಇತ್ತೀಚೆಗೆ ತನ್ನ ತೈಲ ಖರೀದಿ ಮಾದರಿಯಲ್ಲಿ ಮಹತ್ವದ ಬದಲಾವಣೆಗಳನ್ನು ಮಾಡಿದೆ. ಬ್ಲೂಮ್ಬರ್ಗ್ ವರದಿ ಪ್ರಕಾರ ರಿಲಯನ್ಸ್ ಕಳೆದ ವಾರ ಮಧ್ಯಪ್ರಾಚ್ಯದಿಂದ ಕನಿಷ್ಠ 25 ಲಕ್ಷ ಬ್ಯಾರೆಲ್ ತೈಲವನ್ನು ಖರೀದಿ ಮಾಡಿದೆ. ಇದು ಸಾಮಾನ್ಯ ಪ್ರಮಾಣಕ್ಕಿಂತ ಹೆಚ್ಚಾಗಿದೆ. ಇದು ಪಾಶ್ಚಿಮಾತ್ಯ ದೇಶಗಳ ಒತ್ತಡದ ಪರಿಣಾಮ ಆಗಿರಬಹುದು ಅಂತ ವರದಿ ಹೇಳಿದೆ. ರಿಲಯನ್ಸ್ ಮಧ್ಯಪ್ರಾಚ್ಯದ ಕೆಲವು ಪೂರೈಕೆದಾರರಿಂದ ರಷ್ಯಾದ ಕಚ್ಚಾ ತೈಲಕ್ಕೆ ಸಮನಾದ ಗುಣಮಟ್ಟದ ತೈಲ ಲಭ್ಯ ಇದೆಯಾ ಅಂತ ಕೂಡ ವಿಚಾರಿಸಿದೆ. ಇದು ರಿಲಯನ್ಸ್ ತನ್ನ ಖರೀದಿ ಮೂಲಗಳಲ್ಲಿ ಬದಲಾವಣೆಗಳನ್ನ ಮಾಡೋಕೆ ನೋಡ್ತಿದೆ ಅನ್ನೋದನ್ನ ಸ್ಪಷ್ಟಪಡಿಸುತ್ತೆ. ಆದರೆ ಈ ಬದಲಾವಣೆಗಳು ಅಮೆರಿಕದ ಒತ್ತಡದ ಫಲಿತಾಂಶನ ಅಥವಾ ಕೇವಲ ಕಂಪನಿಯ ವ್ಯಾಪಾರ ತಂತ್ರನ? ತಜ್ಞರ ಪ್ರಕಾರ ರಿಲಯನ್ಸ್ನಂತಹ ಖಾಸಗಿ ಕಂಪನಿ ಮುಖ್ಯವಾಗಿ ಲಾಭ ಗಳಿಸುವ ಉದ್ದೇಶವನ್ನ ಹೊಂದಿರುತ್ತೆ. ಅವರಿಗೆ ಅಗ್ಗದ ತೈಲ ಎಲ್ಲಿ ಸಿಗತ್ತೋ ಅಲ್ಲಿಂದ ಖರೀದಿ ಮಾಡ್ತಾರೆ. ಹಿಂದೆ ಅವರು ವೆನಿಜುವೆಲಾ, ಸೌದಿ ಅರೇಬಿಯಾ ಮತ್ತು ಇರಾಕ್ನಿಂದ ಹೆಚ್ಚು ತೈಲವನ್ನ ಖರೀದಿ ಮಾಡ್ತಿದ್ರು. ರಷ್ಯಾ ಕಡಿಮೆ ಬೆಲೆಗೆ ತೈಲ ನೀಡೋಕೆ ಪ್ರಾರಂಭಿಸಿದಾಗ ರಿಲಯನ್ಸ್ ರಷ್ಯಾದಿಂದ ತೈಲ ಖರೀದಿಗೆ ಮುಂದಾಯಿತು. ಯಾರು ಉತ್ತಮ ಬೆಲೆ ನೀಡ್ತಾರೆ ಅನ್ನೋದರ ಮೇಲೆ ಅವರ ನಿರ್ಧಾರ ನಿಂತಿರತ್ತೆ. ತೈಲದ ರಾಷ್ಟ್ರೀಯತೆ ಅಥವಾ ರಫ್ತು ಮಾಡುವ ದೇಶದ ರಾಷ್ಟ್ರೀಯತೆ ಅವರಿಗೆ ಮುಖ್ಯವಲ್ಲ ಅಂತ ತಜ್ಞರು ಹೇಳ್ತಾರೆ. ರಿಲಯನ್ಸ್ ವಿಶ್ವದ ಅತಿದೊಡ್ಡ ರಿಫೈನರಿ ಕಂಪನಿಗಳಲ್ಲಿ ಒಂದಾಗಿದ್ದು ದೊಡ್ಡ ಪ್ರಮಾಣದಲ್ಲಿ ತೈಲವನ್ನ ಖರೀದಿಸುತ್ತೆ. ಅಗ್ಗದ ಬೆಲೆಗೆ ತೈಲ ಪೂರೈಸುವ ಕಂಪನಿಗಳು ಅವರ ಆಯ್ಕೆಯಾಗಿರುತ್ತೆ. ಟ್ರಂಪ್ ಭಾರತದ ಮೇಲೆ ರಷ್ಯಾದ ತೈಲ ಖರೀದಿ ನಿಲ್ಲಿಸೋಕೆ ಒತ್ತಡ ಹೇರ್ತಿದ್ದಾರೆ ಅನ್ನೋದು ಹೊಸ್ತಲ್ಲ. 2025ರ ಆಗಸ್ಟ್ 6ರಂದು ಟ್ರಂಪ್ ರಷ್ಯಾದಿಂದ ತೈಲ ಆಮದು ಮಾಡಿಕೊಂಡ್ರೆ ಭಾರತದ ಮೇಲೆ 25% ಹೆಚ್ಚುವರಿ ಸುಂಕ ವಿಧಿಸೋದಾಗಿ ಘೋಷಣೆ ಮಾಡಿದ್ರು. ಇದು ಈಗಾಗಲೇ ಜಾರಿಯಲ್ಲಿದ್ದ 25% ಸುಂಕದ ಮೇಲೆ ಹೆಚ್ಚುವರಿಯಾಗಿತ್ತು. ರಷ್ಯಾದಿಂದ ತೈಲ ಖರೀದಿಸಿದ್ರೆ ಭಾರತಕ್ಕೆ ಶಿಕ್ಷೆಯಾಗಿ ಈ ಹೆಚ್ಚುವರಿ ಸುಂಕ ವಿಧಿಸೋದಾಗಿ ಟ್ರಂಪ್ ಹೇಳಿದ್ರು. ಆಗಸ್ಟ್ 27ರಿಂದ ಈ ಸುಂಕ ಜಾರಿಗೆ ಬಂದಿದ್ದು ಭಾರತದ ಉತ್ಪನ್ನಗಳು ಅಮೆರಿಕದಲ್ಲಿ ದುಬಾರಿಯಾದವು. ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡಿರೋದ್ರಿಂದ ರಷ್ಯಾಗೆ ಯುದ್ಧ ಮುಂದುವರಿಸೋಕೆ ಹಣ ಸಿಗತ್ತೆ ಅಂತ ಹೇಳುವ ಮೂಲಕ ಭಾರತವನ್ನ ಟೀಕಿಸಲಾಗಿತ್ತು. ರಾಷ್ಟ್ರೀಯ ಹಿತಾಸಕ್ತಿಗಳ ಆಧಾರದ ಮೇಲೆ ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗತ್ತೆ ಹೊರತು ಯಾರ ಒತ್ತಡಕ್ಕೂ ಮಣಿಯೋದಿಲ್ಲ ಅಂತ ಭಾರತ ಸ್ಪಷ್ಟಪಡಿಸಿದೆ. ಆದರೆ ಖಾಸಗಿ ತೈಲ ಕಂಪನಿಯ ಖರೀದಿ ಮಾದರಿಯಲ್ಲಿನ ಬದಲಾವಣೆಗಳು ಸರ್ಕಾರದ ನೀತಿಯೊಂದಿಗೆ ಹೇಗೆ ಸಂಬಂಧಿಸಿವೆ ಅನ್ನೋ ಪ್ರಶ್ನೆ ಈಗ ಉದ್ಭವ ಆಗಿದೆ. ಕೆಪ್ಲರ್ ಎಂಬ ದತ್ತಾಂಶ ಕಂಪನಿಯ ಪ್ರಕಾರ 2024ರ ಫೆಬ್ರವರಿ 1ರಂದು ರಿಲಯನ್ಸ್ ರಷ್ಯಾದಿಂದ ಪ್ರತಿದಿನ 2300 ಬ್ಯಾರೆಲ್ ಕಚ್ಚಾ ತೈಲ ಖರೀದಿ ಮಾಡ್ತಿತ್ತು. 2025ರ ಆಗಸ್ಟ್ 1ರ ಹೊತ್ತಿಗೆ ರಿಲಯನ್ಸ್ನ ರಷ್ಯಾದ ತೈಲ ಖರೀದಿ ಸುಮಾರು 6.5 ಲಕ್ಷ ಬ್ಯಾರೆಲ್ಗಳಿಗೆ ಏರ್ತು.
ರಿಲಯನ್ಸ್ ಇಂಡಸ್ಟ್ರೀಸ್ ರಷ್ಯಾದ ತೈಲ ಖರೀದಿ ಮಾಡುವ ಭಾರತದ ಅತಿದೊಡ್ಡ ಕಂಪನಿಯಾಗಿದೆ. Nayara, Indian Oil, Bharat Petroleum Corporation Limited ಮತ್ತು ಹಿಂದೂಸ್ತಾನ್ ಪೆಟ್ರೋಲಿಯಂ ಕೂಡ ರಷ್ಯಾದಿಂದ ತೈಲವನ್ನ ಖರೀದಿಸುತ್ತಿವೆ. ಈ ರಿಫೈನರಿಗಳು ರಿಯಾಯಿತಿ ದರದಲ್ಲಿ ಲಭ್ಯವಿರುವ ರಷ್ಯಾದ ತೈಲವನ್ನ ಪೆಟ್ರೋಲ್, ಡೀಸೆಲ್ ಮತ್ತು ಏರ್ ಟರ್ಬೈನ್ ಇಂಧನವಾಗಿ ಪರಿವರ್ತಿಸಿ ಯುರೋಪಿಯನ್ ಯೂನಿಯನ್ ಮತ್ತು ಅಮೆರಿಕದಂತಹ ದೇಶಗಳಿಗೆ ಮಾರಾಟ ಮಾಡಿವೆ. ಭಾರತೀಯ ರಿಫೈನರಿಗಳು ರಷ್ಯಾದ ತೈಲ ಆಮದಿನಿಂದ ಸುಮಾರು 1,40,740 ಕೋಟಿ ರೂಪಾಯಿಗಳ ಹೆಚ್ಚುವರಿ ಲಾಭ ಗಳಿಸಿದ್ದು, ಅದರಲ್ಲಿ 52,780 ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ರಿಲಯನ್ಸ್ ಇಂಡಸ್ಟ್ರೀಸ್ಗೆ ಸಂದಾಯವಾಗಿದೆ. ರಿಲಯನ್ಸ್ ಈಗ ರಷ್ಯಾದ ಯೂರಲ್ ಕಚ್ಚಾ ತೈಲದ ವಿಶ್ವದ ಅತಿದೊಡ್ಡ ಖರೀದಿದಾರನಾಗಿದೆ. ಅದರ ಒಟ್ಟು ಕಚ್ಚಾ ತೈಲ ಖರೀದಿಯಲ್ಲಿ ರಷ್ಯಾದ ತೈಲದ ಪಾಲು 2022ರಲ್ಲಿ 10%ರಷ್ಟಿದ್ದು ಈಗ 36%ಕ್ಕೆ ಏರಿದೆ. ಮಧ್ಯಪ್ರಾಚ್ಯದಿಂದ ಇತ್ತೀಚಿನ ತೈಲ ಖರೀದಿ ಹೆಚ್ಚಳ ಅಮೆರಿಕದ ಒತ್ತಡದ ಪರಿಣಾಮನ ಅನ್ನೋ ಅನುಮಾನ ಇದೆ. ಭಾರತ ಸರ್ಕಾರ ಟ್ರಂಪ್ ಹೇಳಿಕೆಗಳನ್ನು ದೃಢಪಡಿಸಿಲ್ಲ. ರಷ್ಯಾದಿಂದ ಸ್ವಲ್ಪ ಕಡಿಮೆ ತೆಗೆದುಕೊಂಡು ಅಮೆರಿಕ ಅಥವಾ ಇತರ ದೇಶಗಳಿಂದ ಹೆಚ್ಚು ಖರೀದಿ ಮಾಡೋದು ಒಂದು ವ್ಯಾಪಾರ ನಿರ್ಧಾರ ಆಗಿರಬಹುದು. ಆದರೆ ಭಾರತ ಸರ್ಕಾರ ಭಾರತೀಯ ಆರ್ಥಿಕತೆಯ ಹಿತಾಸಕ್ತಿಯಲ್ಲಿರುವ ನೀತಿಗಳನ್ನ ಮಾತ್ರ ಅನುಸರಿಸುತ್ತೆ ಅಂತ ಸ್ಪಷ್ಟಪಡಿಸಿದೆ. ಯುರೋಪಿಯನ್ ಯೂನಿಯನ್ 2026ರ ಜನವರಿ 21ರಿಂದ ರಷ್ಯಾದ ಕಚ್ಚಾ ತೈಲದಿಂದ ತಯಾರಿಸಿದ ಎಲ್ಲ ಇಂಧನದ ಆಮದನ್ನ ಸಂಪೂರ್ಣವಾಗಿ ನಿಷೇಧಿಸಲು ನಿರ್ಧರಿಸಿದೆ. ಇದು ರಷ್ಯಾದ ತೈಲದಿಂದ ಬರುವ ಆದಾಯವನ್ನ ತಡೆದು ಉಕ್ರೇನ್ ಯುದ್ಧಕ್ಕೆ ಅದರ ವೆಚ್ಚವನ್ನ ಮಿತಿಗೊಳಿಸುವ ಗುರಿ ಹೊಂದಿದೆ. ತಜ್ಞರು ಈ ಬದಲಾವಣೆಗಳು ಒಂದು ಮಾದರಿ ಆಗತ್ತಾ ಅಂತ ನೋಡ್ತಿದ್ದಾರೆ. ರಿಲಯನ್ಸ್ ರಷ್ಯಾದಿಂದ ತೈಲ ಆಮದನ್ನ ಕಡಿಮೆ ಮಾಡಿ ಗಲ್ಫ್ ರಾಷ್ಟ್ರಗಳಿಂದ ಹೆಚ್ಚಿಸಿದ್ರೆ ಅದು ಒಂದು ಪ್ರಮುಖ ಬದಲಾವಣೆಯ ಸಂಕೇತ ಆಗಬಹುದು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ರಿಲಯನ್ಸ್, ಇಂಡಿಯನ್ ಆಯಿಲ್, ಭಾರತ್ ಪೆಟ್ರೋಲಿಯಂನಂತಹ ದೊಡ್ಡ ತೈಲ ಖರೀದಿದಾರರು ದೀರ್ಘಾವಧಿಯ ಒಪ್ಪಂದಗಳನ್ನು ಮಾಡಿಕೊಳ್ಳೋದ್ರ ಜೊತೆಗೆ ಸಿಂಗಾಪುರ್ ಮತ್ತು ದುಬೈನಲ್ಲಿನ ಡೀಲರ್ಗಳ ಮೂಲಕ ಸ್ಪಾಟ್ ಮಾರುಕಟ್ಟೆಯಿಂದಲೂ ತೈಲವನ್ನ ಖರೀದಿ ಮಾಡ್ತಾರೆ. ಸ್ಪಾಟ್ ಮಾರುಕಟ್ಟೆಯಲ್ಲಿ ರಾಷ್ಟ್ರೀಯತೆಗಿಂತ ಬೆಲೆಗೆ ಪ್ರಾಮುಖ್ಯತೆ ನೀಡಲಾಗುತ್ತೆ. ಇತ್ತೀಚೆಗೆ ಭಾರತೀಯ ರಿಫೈನರಿಗಳು ಅಮೆರಿಕದಿಂದ ಹೆಚ್ಚಿನ ತೈಲವನ್ನ ಖರೀದಿ ಮಾಡ್ತಿವೆ. ಇದು ಬಹುಶಃ ರಾಜಕೀಯ ಸಮತೋಲನವನ್ನ ಕಾಪಾಡುವ ಪ್ರಯತ್ನವಾಗಿದೆ. ತೈಲ ವ್ಯಾಪಾರದಲ್ಲಿ 90% ರಾಜತಾಂತ್ರಿಕತೆಯ ಪಾತ್ರ ಇದೆ. ಅಮೆರಿಕದಿಂದ ಹೆಚ್ಚಿನ ತೈಲ ಆಮದು ಮಾಡಿಕೊಳ್ಳುವ ಮೂಲಕ ಟ್ರಂಪ್ ರಂತಹ ನಾಯಕರಿಗೆ ಭಾರತ ಅವರ ಮಾತನ್ನ ಕೇಳಿದೆ ಅನ್ನೋ ಭಾವನೆಯನ್ನ ನೀಡಬಹುದು. ಆದರೆ ಸಾರ್ವಜನಿಕವಾಗಿ ಭಾರತ ಟ್ರಂಪ್ ಒತ್ತಡಕ್ಕೆ ಮಣಿದಿದೆ ಅಂತ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಒಟ್ಟಾರೆಯಾಗಿ ರಿಲಯನ್ಸ್ನ ತೈಲ ಖರೀದಿ ಮಾದರಿಯಲ್ಲಿನ ಬದಲಾವಣೆಗಳು ಜಾಗತಿಕ ರಾಜಕೀಯ, ಆರ್ಥಿಕ ಹಿತಾಸಕ್ತಿಗಳು ಮತ್ತು ಇಂಧನ ಭದ್ರತೆಯ ನಡುವಿನ ಸಂಕೀರ್ಣ ಸಂಬಂಧವನ್ನ ಪ್ರತಿಬಿಂಬಿಸುತ್ತೆ. ಭಾರತ ತನ್ನ ರಾಷ್ಟ್ರೀಯ ಹಿತಾಸಕ್ತಿಗಳನ್ನ ಕಾಪಾಡಿಕೊಳ್ಳುವಾಗ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಸೂಕ್ಷ್ಮ ಸಮತೋಲನ ಕಾಯ್ದುಕೊಳ್ಳೋಕೆ ಪ್ರಯತ್ನಿಸ್ತಿದೆ. ಇದು ಅಮೆರಿಕದ ಒತ್ತಡವಾಗಲಿ ಅಥವಾ EU ನಿರ್ಬಂಧಗಳಾಗಲಿ, ಭಾರತದ ತೈಲ ನೀತಿ ದೇಶದ ಭದ್ರತೆ ಮತ್ತು ಆರ್ಥಿಕತೆಗೆ ಆದ್ಯತೆ ನೀಡುತ್ತೆ. ಮುಂಬರುವ ದಿನಗಳಲ್ಲಿ ಈ ಬದಲಾವಣೆಗಳು ಭಾರತದ ಇಂಧನ ಭವಿಷ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.